Hi guys, welcome back to my channel. ಊರಿಂದ ಬಂದಮೇಲೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ತಲೆನೋವು ನೋಡಿ. ಇವಾಗ ಟೈಮು ಒಂದೂವರೆ. ಸೊ ಇವಾಗ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನಂದರೆ ಬಟ್ಟೆ ಎಲ್ಲ ಒಂದು ರಾಶಿ ಬಟ್ಟೆ ಇದೆ, ಅದನ್ನು ನೋಡಿ ಇಲ್ಲೆಲ್ಲ ಹಾಕಿಟ್ಟಿದ್ದೆ ನೀವು ನೋಡಿ, ಇಷ್ಟಿದೆ ನೋಡಿ ಬಟ್ಟೆ. ಆಲ್ರೆಡಿ ಆಲ್ರೆಡಿ ಒಂದು ರೌಂಡ್ ಹಾಕಿದ್ದೀನಿ, ವಾಶ್ ಆಗ್ತಾ ಇದೆ. ಇವಾಗ ಬಂದಿದ್ದೆ, ಅಡುಗೆ ಮನೆ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು, ಇವತ್ತು ರಾಮನವಮಿ, ಸೊ ಪೂಜೆನೂ ಮಾಡಿಲ್ಲ, ಸಂಜೆ ಮೇಲೆ ಪೂಜೆ ಮಾಡ್ತೀನಿ. ಮೊದಲಿಗೆ ಎಲ್ಲರಿಗೂ ಹಸಿವಾಗ್ಬಿಟ್ಟಿದೆ. ಸೊ ಈಸಿ ರೆಸಿಪಿ ಅಂತಂದರೆ ಟೊಮೆಟೊ ಬಾತ್ ಅಲ್ವಾ, ಸೊ ಅದನ್ನೇ ಮಾಡೋಣ ಅಂತ ಫಸ್ಟು ಅಡುಗೆ ಮಾಡಿ ತಿಂದು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಸಮಾಧಾನ. ಅಲ್ಲಿ ತನಕ ಬಟ್ಟೆ ವಾಶ್ ಆಗಲಿ ಅಂತ ಬಟ್ಟೆನ ಹಾಕಿದ್ದೀನಿ
ಇಷ್ಟನಾ
ನೋಡಿ. ನಮ್ಮ ಯಜಮಾನ್ರು ಬರಬೇಕಾದ್ರೆ ಪಾನಕ ಮಜ್ಜಿಗೆ ಎಲ್ಲ ತಗೊಂಡು, ಮಜ್ಜಿಗೆ
ಅಮ್ಮ? ನಿಂಗೆ ಪಾನಕ ಇಷ್ಟನಾ, ಮಜ್ಜಿಗೆ ಇಷ್ಟನಾ?
ಇದು ಪಾನಕ,
ಪಾನಕನ ಮಜ್ಜಿಗೆ ಇಷ್ಟನಾ?
ನನಗೆ ಎರಡು ಇಷ್ಟ.
ಬಾಟ್ಲಿ ಹಾಕಲ್ಲ ಅಂದು ಗ್ಲಾಸ್ ತುಂಬಿಸಿ ತುಂಬಿಸಿ ಕುಡ್ಕೊಂಡ್ರಿ.
ನಂಗೆ ಪಾನಕ ಇಷ್ಟ, ನನಗೆ ತುಂಬ ಪಾನಕ ಇಷ್ಟ.
ನಿಮ್ಗೆ ಹತ್ರ ನಾನು ಹಾಕೋತೀನಿ.
ಕೋಸಂಬರಿ ಕೋಸಂಬರಿ ತಂದಿಲ್ಲ,
ಹಾಂ ಹಾಂ, ತುಂಬ ಜಾಸ್ತಿ ನೀವು ಇನ್ನೂ ಮಾಡಿಲ್ವಾ ನೀನು?
ಮಾಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ,
ಮಾಡೋದೇ ಇಲ್ಲ, ಮಾಡ್ತಾರೆ ಅಂತವ್ರು ಮಾಡೋದೇ ನಾನು ಮಾಡಬೇಕು.
ಒಂದು ಹತ್ತು. ನನ್ನ ಮಗನ ಬಾಯಿ ಜಾಸ್ತಿ ಆಗಿಬಿಟ್ಟಿದೆ.
ಯಾರಿಗೆ
ಯಾರು ಹೇಳ್ತೀಯ ನೋಡುತ್ತೆ
ಯಾರಿಗೆ ಹೇಳ್ತಿದ್ಯಮ್ಮ?
ನಿನಗೆ
ಡ್ಯಾಡಿಗ? ಡ್ಯಾಡಿ ನಿನಗೆ ಬೈತಿರೋದು, ಡ್ಯಾಡಿ ನಿನಗೆ ಬೈತಿರೋದು, ನಿನಗೆ ಬೈತಿರೋದು ಡ್ಯಾಡಿ, ನಿನಗೆ ಬೈ.
ಎಷ್ಟು ಟೊಮೆಟೊ ತೊಗೊಂಡು ಬಾ ರಾಜ, ಫ್ರಿಜ್ಜಲ್ಲಿ ತೊಗೊಂಡು ಬಾ ಅಂತಂದರೆ ಬೇಗ ಬೇಗ ಆಗುತ್ತೆ.
ಓಹೋ, ತಗೊಂಬರಲ್ಲ.
ಸ್ವಲ್ಪ ಸ್ಪೈಸಿ ಆಗ್ಬಿಡು.
ಡ್ಯಾಡಿಗಳ ಕೆಲಸ ನಾನು ಫುಲ್ ಕಷ್ಟಪಟ್ಟು ಏನೇನೋ ಮಾಡಿ
ನೋಡಮ್ಮ, ನಾನು ಜಾಲಿಯಾಗಿ ಬಂದಿದ್ದೀನಿ ಅಂತ ಕಷ್ಟಪಟ್ಟು ಕಾಣುತ್ತೆ.
ಹೋಗ ತಗೊಂಡು
ಆಗಲ್ಲ ನನ್ ಕೈಯಲ್ಲಿ.
ಆಯಿತು ಬಿಡು, ಲೇಟ್ ಆಗುತ್ತಾ ಒಂದು ಆಯಿತು ಬಿಡು, ಆಯಿತು ಬಿಡು, ಆಯಿತು ಬಿಡು.
ಆಯ್ತು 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 ಬಿಡು, ಆಯ್ತು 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 ಬಿಡು, ಆಯ್ತು ಬಿಡು. ಏನಿದೆ ಗೊತ್ತಾ ನಿನ್ಗೆ? ಆರೇನಾರ್ದು ಅದನ್ನೇ ತಿನ್ಕೊಂಡ್ಬಿಡ್ತೀನಿ,
ಹಲೋ, ಇವತ್ತಿದು ರಾಮನವಮಿ, ಒದೆ ಕೊಡ್ತೀನಿ ನಾನು ನಿಂಗೆ.
ಅದನ್ನೇ ತಿನ್ಕೊಂಡ್ಬಿಡ್ತೀನಿ,
ಹಾಂ, ತಿನ್ಕೋತೀಯ ತಿನ್ಕೋತೀಯ ಬಿಡು.
ಹಂಗೇನಿಲ್ಲ.
ಇವತ್ತು ಹಬ್ಬ ಆಯುಷು.
ಅದಕ್ಕೆ ನಾನು ಬದಲೆ ಮಾಡ್ಬೇಕು.
ಟೊಮೊಟೊ ಒಂದು ತಂದ್ಕೊಡು ಅಂದರೆ ಎಷ್ಟು ಕೊಬ್ಬು ಮಾಡ್ತೀಯ ನೋಡು.
ಟೊಮೊಟೊ ಒಂದು ತಂದು ಕೊಡ್ಬೇಕಲ್ಲ, ಟೊಮೊಟೊ ಒಂದು.
ಮತ್ತೆ ಪರಿಣಾಮ ಮತ್ತೆ ನೀನು
ಒಂದಲ್ಲ, ಒಂದೇ ಒಂದು ತಂದೇನು?
ಟೊಮೆಟೊ ಒಂದು ತಗೊಂಬ ಅಂದ್ರೆ ಅದಕ್ಕೆ ಒಂದೇ ತಗೊಂಬ.
ಟೊಮೆಟೊ ಒಂದು ಐಟಮ್ ಅಂತ
ಅದಕ್ಕೆ ಹೋಗಪ್ಪ, ಹೋಗಪ್ಪ, ಬರೀ ಕೊಯ್ತಾಗಿರ್ತಾರೆ.
ಒಂದು ಐದಾರು ತೊಗೊಂಬ. ಹೇಳಿದ ಕೆಲಸ ಮಾಡೋದು ಕಲಿ, ಇಲ್ಲ ತಿಂತೀಯ ನನ್ನ ಹತ್ರ.
ತಿನ್ಸಮ್ಮ ತಿನ್ಸು ಮಾಡಿ ತುಂಬ ತಿನ್ಸು.
ತಿನ್ಸುಮ್ಮ, ಬುವ ಮಾತ್ರ ತಿನ್ಸು, ಬೇರೆ ಏನು ತಿನ್ಸ್ಬೇಡ, ಚೆನ್ನಾಗಿರಲ್ಲ.
ಗೊತ್ತಲ್ಲ ಬಿದ್ದರೆ ಹೆಂಗೆ ಬೀಳುತ್ತೆ ಅಂತ
ಇವಾಗ ಗೊತ್ತಿಲ್ಲ.
ತಮ್ಮಲ್ಲ ಅಮ್ಮಲ್ಲ ತಮ್ಮ.
ಗೊತ್ತಿಲ್ಲ ತಾನೇ? ತೋರಿಸ್ತೀನಿ ತಡಿ.
ಇದು ಆಯ್ತು.
ನೀನೇ ನೋಡಿರೋದು, ನಾನೇನಿಲ್ಲ ಅಂತ ಹೇಳ್ತಾರೆ ನಮ್ಮ.
ಹ್ಞೂ, ಅದೇ.
ನೀನೇ ದೊಡ್ಡಿದ, ನೀನು ದೊಡ್ಡ ದೊಡ್ಡ ದೊಡ್ಡ. ನನ್ನ ಕಾಸ್ಟ್ಯೂಮಲ್ಲಿ ಬಂದಿದ್ದೀನಿ ಅಂತ ಅದಕ್ಕೆ ಅನಿಸುತ್ತೆ.
ಡ್ಯಾಡಿ ಏನು?
ಬರಲ್ವಾ ಯಶು ನೀನು?
ಮಾ, ಇಲ್ಲ ಅಂತಮ್ಮ. ಅಮ್ಮ, ಎಲ್ಲ ಓಡ್ಬಿಡ್ತಾರಮ್ಮ, ನೋಡಮ್ಮ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಬ ಹಂಗೆ. ಹಣ್ಣಾಗಿರೋ ತಗೊಂಡ್ ಬಾ.
ಹಣ್ಣೆ ಅದು.
ಅದು ಹಣ್ಣಲ್ಲ, ಕಾಯಿ.
ಅದು ಹಣ್ಣೆ, ಹಣ್ಣೆ, ಅದು ಹಣ್ಣೆ.
ಇದು ತಗೋ, ಇದ್ರಲ್ಲಿ ಹಾಕು.
ಹಣ್ಣೆ.
ಬರೀ ಕಾಯಿ ಕಾಯಿ ತಂದರೆ ಇದು ಕಾಯಿ ಎಲ್ಲ ಇಟ್ಬಿಡು.
ಓ,
ರೆಡ್ ಆಗಿರೋ ತಗೊಂಬ. ನೀನು ಬ್ಯಾಗ್ ತೊಗೊಂಡ್ ಬಾ ಯಶು, ತುಂಬ ಮಾತಾಡಬೇಡ.
ಇಲ್ಲ ಇರು. ಅಮ್ಮ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ.
ಇದೇ ನೋಡು
ಇಲ್ಲಮ್ಮ.
ಯಶು, ಇವಾಗ ನಾನು ತಂದರೆ ನನ್ನ ಹತ್ರ ತಿಂತೀಯ ಏಟು?
ಆಯ್ತು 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 ಆಯ್ತು.
ನಿಜವಾಗ್ಲೂ ಹೇಳ್ತಾ ನನ್ನ ತಲೆ ತುಂಬ ನೋವ್ತಾ ಇದೆ, ಟೆನ್ಷನ್ ಮಾಡಬೇಡ.
ನಿಜವಾಗ್ಲು ಆಯ್ತು, ನಿಜವಾಗ್ಲು, ನಿಜವಾಗ್ಲು. ಆಯ್ತು, ನಿಜವಾಗ್ಲು, ನಿಜವಾಗ್ಲಾಗ್ಲಾಗ್ಲು.
ಹೋಗು, ನಾಲ್ಕೈದು ಗಂಟೆಗೆ ಊಟ ಹಾಕ್ತೀನಿ ಟಿವಿಲಿ.
ಆಯ್ತು.
ಅಹಂಕಾರ ಇದ್ದವರ. ಅದ್ರಲ್ಲಿ ರೆಡ್ ಟೊಮೆಟೊ ಇಲ್ವಾ?
ಅದು ಕವರ್ ಇಲ್ಲ.
ಇದು ಡಿಮಾರ್ಟಲ್ಲಿ ತೊಗೊಂಡಿದ್ದು ನಾನು, ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. World's very beautiful, beautiful mummy. ಎಲ್ಲಿ? Don't you talk, you bad boy.
ಸರಿ, ಆಮೇಲೆ ಟೊಮೆಟೊ ಬಾತ್ ಮಾಡಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ, ಟೊಮೆಟೊ ಬಾತ್ ಈ ರೀತಿ ಆಗಿದೆ. ಅದು ಬಂದ್ಬಿಟ್ಟು ಸಾರು ಹಳೇದು ಇದೆ.
ನಾನು ಹೊಸ ಕಪ್ಪಲ್ಲಿ ತಿಂತಿದ್ದೀನಿ,
ಚೆನ್ನಾಗಿದೆ,
ಹೊಸ ಕಪ್ಪಲ್ಲಿ ತಿಂತಿದ್ದೀನಿ.
ಟೇಸ್ಟಿಯಾಗಿದೆ.
ಹೊಸ ಕಪ್ಪಲ್ಲಿ ತಿಂತಿದ್ದೀನಿ
ಮಿಕ್ಸರ್ ಚೆನ್ನಾಗಿ ಮಾಡಿದ್ಯಾ?
ಮಿಕ್ಚರ್ ನಾನು ಮಾಡಿದ್ದಲ್ಲ.
ನಾ, ಹೊಸ ಕಪ್ಪಲ್ಲಿ ತಿಂತಿದ್ದೀನಿ.
ಹ್ಞೂ ಸರಿ.
ಏನಾಯ್ತು ಗೊತ್ತಾ? ಅವಾಗಲೇ ಡ್ಯಾಡಿ ಕಪ್ ಎತ್ಕೊಂಡೋದ್ರ, ನಾನು ಹುಡುಕ್ತಿದ್ದೆ, ಸಿಕ್ಲಿಲ್ಲ. ಅದಕ್ಕೆ ಇಲ್ಲಿ ಬಂದು ನೋಡಿದ್ರೆ ಡ್ಯಾಡಿ ಹತ್ರ ಇತ್ತು. ಸಾರಿ ಅಂತ ಅದು ಒಂದು ಚಿಕ್ಕ ಕಪ್ಪಿತ್ತು, ಅದ್ರಲ್ಲಿ ಅದ್ರಲ್ಲಿ ಮಿಕ್ಸರ್ ಇತ್ತು.
ಆ ಕಪ್ಪಲ್ಲಿ ಹಾಕೊಂಡು ಈ ಕಪ್ಪಲ್ಲಿ ಹಾಕ್ಬಿಟ್ಟು ತಗೊಂಡು
ಕಪ್ಪಲ್ಲಿ ಹಾಕ್ಸ್ಬಿಟ್ಟು ನಾನು ಅದನ್ನ ತಿನ್ನಕ್ಕೆ.
ಎತ್ತಾಕ್ ನಂಗೆ ತಿನ್ನೋಕ್ಕೋದಿಲ್ಲ.
ಅದೇನು ತಿನ್ನೋದಲ್ಲ ಡ್ಯಾಡಿ.
ಮತ್ತು ನೀನು ಯಾಕೆ ತಿಂತಾ ಇದೀಯಾ?
ಅದು ಡಿಮಾರ್ಟಲ್ಲಿ ಅವನು ಸೂಪು ಕಪ್ಪದು ಅದು ತೊಗೊಂಬಂದು ಅವನು ಅದರಲ್ಲೇ ತಿನ್ಬೇಕು ಇವಾಗ ಹಳೇದಾಗೋ ತನಕ.
ಹ್ಞೂ.
ಇದು ಒಂದು ವಾಟರ್ ಬಾಟಲ್ ತೊಗೊಂಡು ಬಂದಿದ್ದು. ಸೊ ಓಕೆ, ಹಸಿವಾಗ್ತಾಯಿದೆ, ಊಟ ಮಾಡಿಬಿಡ್ತೀನಿ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಸಂಜೆ ಮೇಲೆ. ಹಾಗೆ ಇಲ್ಲಿ ಡಿಟಾಕ್ಸ್ ವಾಟ್ರ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಿಂಬೆಹಣ್ಣೆಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದಕ್ಕೆ ಅದು ಊರಿಂದ ಬರೋಷ್ಟೊತ್ತಿಗೆ ಎಲ್ಲ ಡ್ರೈ ಆಗಿಬಿಟ್ಟಿದೆ. ಸೊ ಅದಕ್ಕೆ ಹಂಗೆ ಕಾಣ್ತಾ ಇದೆ. ಇವಾಗ ಡಿಟಾಕ್ಸ್ ವಾಟ್ರ್ ಎಲ್ಲ ಕುಡ್ದಿಲ್ಲ ನೋಡಿ ಒಂದು ತ್ರೀ ಡೇಸಿಂದ ಊರಲ್ಲಿದ್ದಕ್ಕೆ. ಸೊ ಹಂಗಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಹುಷಾರಿಲ್ಲದೆ ಇರೋ ಟೈಮಲ್ಲೂ ಕುಡಿತಾ ಇಲ್ಲ, ಬಟ್ ಇವಾಗ ತುಂಬ ಬಿಸಿಲಾಗಿರೋದ್ರಿಂದ ಮತ್ತು ಡಿಟಾಕ್ಸ್ ವಾಟ್ರ್ ಎಲ್ಲ ರೆಡಿ ಮಾಡಿಕೊಂಡು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವು ಯಾರಾದರೂ ಫಾಲೋ ಮಾಡೋ ಥರ ಇದ್ದರೆ ಖಂಡಿತ ಫಾಲೋ ಮಾಡಿ. ಸೊ ಇದಾದಮೇಲೆ ಸಂಜೆ ಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಸೊ ಸಂಜೆ ಮೇಲೆ ಏನು ಮಾಡಿದೆ ಅಂದರೆ ಬೇಳೆ ಸಾರು ಮಾಡಿದೆ. ಸೊ ಬೇಳೆ ಸಾರಿಗೆ ಇಲ್ಲಿ ಬೇಳೆ ತೊಗೊಂಡಿದ್ದೀನಿ, ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡು ತೊಗೊಂಡು ವಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಸಿಂಪಲ್ ಸಾಂಬಾರಿದು, ಬೇಗ ಮಾಡೋವಂಥದ್ದು. ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ, ಹಾಗೆ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಮುಂಚೆ ಕೂಡ ಇದನ್ನು ಶೇರ್ ಮಾಡಿದ್ದೆ. ಸೊ ಇವಾಗ ಅರ್ಜೆಂಟ್ಗೆ ಏನು ಮಾಡೋದು ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿದ ಮೇಲೆ ಒಂಚೂರು ಅರಿಶಿನ ಪುಡಿ ಕೂಡ ಹಾಕಿ ನೀರು ಹಾಕಿ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಬೇಗ ಆಗುತ್ತೆ ಇದು ಸಾಂಬಾರು. ನೀವು ಯಾರಾದರೂ ಎಮರ್ಜೆನ್ಸಿ ಬೇಗ ಮಾಡಬೇಕು ಅಂದರೆ ಇದನ್ನು ಮಾಡಿ, ತುಂಬ ಈಸಿ ಮತ್ತು ಟೇಸ್ಟಿ ಕೂಡ. ಅನ್ನಗೆ ಸ್ವಲ್ಪ ಜಾಸ್ತಿ ನೀರು ಹಾಕಿ ಮಾಡಿಕೊಂಡ್ರೆ ಈ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಅರಿಶಿನ ಪುಡಿ ಹಾಕಿದ ಮೇಲೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಇಟ್ಬಿಡ್ತೀನಿ ನಾನು. ಸೊ ಇವಾಗ ಸ್ಟವ್ನ ಹಚ್ಕೊಂಡು ಕುಕ್ಕರ್ನ ಇಟ್ಬಿಡ್ತೀನಿ. ಸೊ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಬೇಳೆ ಎಲ್ಲ ಬೆಂದಾಗಿದೆ. ಇವಾಗ ನಾನು ಮತ್ತೆ ಇನ್ನೊಂದು ಬಾಣಲಿನ ಇಟ್ಟಿದ್ದೀನಿ ಒಗ್ಗರಣೆ ಆಗಲಿ ಅಂತ. ಸೊ ಒಗ್ಗರಣೆ ಆಗೋ ಟೈಮ್ ಅಷ್ಟೊತ್ತಿಗೆ ಬೇಳೆ ಕೂಡ ತಣ್ಣಗಾಗಿರುತ್ತೆ. ಸೊ ವಿಸಿಲ್ ಓಪನ್ ಮಾಡಿ ಹಾಕ್ಕೋಬೋದು ಅಂತ ಇವಾಗ ಒಂಚೂರು ಎಣ್ಣೆನ ಹಾಕಿದ್ದೀನಿ. ಇದಕ್ಕೆ ಸಾಸಿವೆ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಒಣಗಿದ ಮೆಣಸಿನ್ಕಾಯಿ ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಒಂಚೂರು ಹಿಂಗು ಮತ್ತು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಸೊ ಸಿಂಪಲ್ ಒಗ್ಗರಣೆ ನಾನು ಯಾವಾಗೂ ತೋರಿಸಿದ್ದೀನಿ ನಿಮಗೆ. ನಾನು ಒಗ್ಗರಣೆ ಹಾಕಿದರೆ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತೀನಿ ಅಥವಾ ಸಿಂಪಲ್ ಒಗ್ಗರಣೆ ಹಾಕ್ತೀನಿ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ತೀನಿ. ಬಟ್ ಒಗ್ಗರಣೆ ಇಲ್ಲದೆ ಅಂತೂ ಯಾವ ಸಾಂಬಾರು ನಾನು ಮಾಡೋಕ್ಕೆ ಹೋಗಲ್ಲ.
ಸೊ ಹಿಂಗು ಸ್ವಲ್ಪ ಡೈಜೆಷನ್ಗೆ ಅಂದ್ಬಿಟ್ಟು ಹಿಂಗನ್ನ ಸೇರಿಸ್ತಾ ಇದ್ದೀನಿ. ಸೊ ಊರಿಂದ ಬಂದ್ವಲ್ಲ, ಹಾಗಾಗಿ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಎಲ್ಲ ಆಗಿರುತ್ತೆ, ಹಾಗಾಗಿ ಹಿಂಗನ್ನ ಸೇರಿಸ್ತಾ ಇರೋದು. ಯಾಕಂದರೆ ಇಲ್ಲಿ ಫುಡ್ಗೂ ಅಲ್ಲಿ ಫುಡ್ಗೂ ಡಿಫ್ರೆನ್ಸ್ ಇರುತ್ತೆ, ಹಾಗಾಗಿ ಸ್ವಲ್ಪ ಹಿಂಗೆ ಹಾಕಿದರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು. ಈ ಕಡೆ ನಾನು ಬೇಳೆ ಎಲ್ಲ ಬೆಂದಿದೆ ನೋಡಿ, ಅದನ್ನು ಮಸ್ತ್ಕೋತಾ ಇದ್ದೀನಿ ಒಂದು ಸೌಟಲ್ಲಿ. ಸೊ ನೀಟಾಗಿ ಮಸ್ತ್ ಇಟ್ಕೋತಾ ಇದ್ದೀನಿ, ಸೌಟಲ್ಲೇ ಮಸಿತಾ ಇದ್ದೀನಿ. ನೀವು ಬೇಕಾದರೆ ಮಸಿಯೋದ್ರಲ್ಲಿ ಮಸ್ತ್ಕೋಬೋದು. ಸೊ ಇವಾಗ ಈ ಬೇಳೆನೆಲ್ಲ ಈ ಒಗ್ಗರಣೆ ಏನು ಹಾಕಿದೆ ನೋಡಿ, ಅದಕ್ಕೆ ಸೇರಿಸ್ತೀನಿ. ಸೊ ಈಸಿ ಮತ್ತು ಸಿಂಪಲಾಗಿ ಮಾಡುವಂಥದ್ದು. ಸೊ ಬೇಳೆ ಎಲ್ಲ ಹಾಕಿದ ಮೇಲೆ ಒಂಚೂರು ನೀರು ಹಾಕಿದೆ. ಸೊ ತುಂಬ ಗಟ್ಟಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಒಂಚೂರು ನೀರು ಹಾಕಿ ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ ಇವಾಗ ಸಾಂಬಾರು ಒಂದು ಕುದಿ ಬಂದರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಈಗ ಫೈನಲ್ ಆಗಿ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತೀನಿ. ಸೊ ನೋಡಿ, ಸಾಂಬಾರು ಚೆನ್ನಾಗಿ ಕುದಿ ಬರ್ತಾಯಿದೆ, ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಮತ್ತು ಇದು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು ಈ ಸಾಂಬಾರು. ಸೊ ಆವಾಗಲೇ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಖಾರದ ಪುಡಿ ಆಗಲಿ ಸಾಂಬಾರು ಪೌಡ್ರ್ ಆಗಲಿ ಏನು ಬಳಸಿಲ್ಲ, ಹಸಿಮೆಣಸಿನ್ಕಾಯಿನೇ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ದೀನಿ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ ಹೇಳಿ. ಸೊ ಟ್ರೈ ಮಾಡಿದರೆ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಇವಾಗ ಕುದಿ ಬರ್ತಾಯಿದೆ ನೋಡಿ ಸಾಂಬಾರು. ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಕಮ್ಮಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಪುಡಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಜಾಸ್ತಿ ಬಳಸೋದು ಕಲ್ಲುಪ್ಪನ್ನೇ. ಪುಡಿ ಉಪ್ಪು ಜಸ್ಟ್ ಸಾಲ್ಟ್ ಅಡ್ಜಸ್ಟ್ಮೆಂಟ್ಗೆ ಮಾತ್ರನೇ ಸ್ವಲ್ಪ ಪುಡಿ ಉಪ್ಪನ್ನ ಬಳಸ್ತೀನಿ. ನೆಕ್ಸ್ಟು ಇದು ಸಾಂಬಾರು ಆಗಿದೆ. ನಾನು ನೆಕ್ಸ್ಟು ಇಲ್ಲಿ ದಾಲ್ ಕಿಚಡಿ ಮಾಡೋಣ, ಓಟ್ಸ್ ದಾಲ್ ಕಿಚಡಿ ಮಾಡೋಣ ಅಂತ ಅಂದ್ಕೊಂಡು ದಾಲ್ ಕಿಚಡಿ ಮಾಡ್ತಾಯಿದ್ದೀನಿ. ದಾಲ್ ಕಿಚಡಿ ಮಾಡೋಕ್ಕೆ ಒಂದು ಕುಕ್ಕರ್ನ ಇಟ್ಟಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ನೀರಿದೆ, ಅದು ಒಂಚೂರು ಡ್ರೈ ಆಗಲಿ ಅಂತ ವೇಟ್ ಮಾಡ್ತಾಯಿದ್ದೀನಿ. ಸೊ ನೀರಿದ್ದಾಗಲೇ ಎಣ್ಣೆ ಹಾಕಿದರೆ ಚೆನ್ನಾಗಿ ಸಿಡಿದು ಹೊರಗಡೆ ಗ್ಯಾಸ್ ಮೇಲೆಲ್ಲ ಆಗಿಬಿಡುತ್ತೆ. ಹಾಗಾಗಿ ನೀರು ಡ್ರೈ ಆದಮೇಲೆ ಎಣ್ಣೆನ ಹಾಕ್ತಾಯಿರೋದು. ಸೊ ಇದೊಂದು ಸಣ್ಣ ಟಿಪ್ಸು, ಎಲ್ಲರಿಗೂ ಗೊತ್ತಿರುತ್ತೆ, ಯಾರಿಗೂ ಗೊತ್ತಿಲ್ಲ ನೋಡಿ, ಅವರಿಗೋಸ್ಕರ ಹೇಳ್ತಾ ಇದ್ದೀನಿ. ಎಣ್ಣೆ ಹಾಕಿದ ಮೇಲೆ ಒಂದು ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಸೊ ಇದು ಕೂಡ ಅಷ್ಟೇ ಓಟ್ಸ್ ದಾಲ್ ಕಿಚಡಿ ಸುಮ್ ತುಂಬ ಸಿಂಪಲ್ಲು ಮತ್ತು ಮೈಲ್ಡಾಗಿರುತ್ತೆ ತಿನ್ನೋಕ್ಕೆ. ಸೊ ನಾವು ಡಯಟ್ ಮಾಡ್ತಾ ಇರೋದ್ರಿಂದ ನಾನು ಓಟ್ಸ್ ದಾಲ್ ಕಿಚಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂಚೂರು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಈ ಥರ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಅದನ್ನು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ರೈಸ್ ಹೇಗೆ, ರೈಸ್ ದಾಲ್ ಕಿಚಡಿ ಹೇಗೆ ಇರುತ್ತೆ ನೋಡಿ, ಅದಕ್ಕಿಂತ ಚೆನ್ನಾಗೇ ಇರುತ್ತೆ. ಸೊ ಟ್ರೈ ಮಾಡಿ ನೋಡಿ ಯಾವತ್ತಾದರೂ ನೀವು. ಯಾವಾಗಲೂ ರೈಸ್ ತಿಂದು ತಿಂದು ಬೇಜಾರಾದರೆ ಈ ಥರ ಟ್ರೈ ಮಾಡಿ ನೋಡಿ. ಅಥವಾ ಡಯಟ್ ಮಾಡ್ತಾ ಇದ್ದೀರಾ ಅಂತಂದರೆ ಕೂಡ ಈ ಥರ ಮಾಡಿ ನೋಡಿ. ಸೊ ನೆಕ್ಸ್ಟ್ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಬೀನ್ಸು ಕ್ಯಾರೆಟು ಚಾಪ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಸೊ ನೆಕ್ಸ್ಟ್ ನಾನು ಇದಕ್ಕೆ ಟೊಮೆಟೊನ ಸೇರಿಸ್ತೀನಿ. ನೀವು ಓಟ್ಸ್ ಬದಲು ಮಿಲ್ಲೆಟ್ಸ್ ಕೂಡ ಹಾಕೋಬೋದು. ಮಿಲ್ಲೆಟ್ಸ್ ಅಥವಾ ಬ್ರೋಕನ್ ವೀಟ್ ಅಂತೀವಲ್ಲ, ಬ್ರೋಕನ್ ವೀಟ್ ಹಾಕಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಸೊ ಯಾವಾಗಲೂ ರೈಸ್ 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 ಅಂದರೆ ಸ್ವಲ್ಪ ಬೇಜಾರಾಗುತ್ತೆ ಯಾರಿಗಾದರೂ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಸೊ ಉಪ್ಪನ್ನ ಸೇರಿಸ್ಬಿಟ್ಟು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಕಲ್ಲುಪ್ಪು ಹಾಕಿಲ್ಲ ನಾನು, ಪುಡಿ ಉಪ್ಪನ್ನೇ ಹಾಕ್ತಾಯಿದ್ದೀನಿ. ಸೊ ಪಿಂಕ್ ಸಾಲ್ಟ್ ಬೇಕಾದರೂ ಹಾಕ್ಕೊಳ್ಳಿ. ನಾನು ಪಿಂಕ್ ಸಾಲ್ಟ್ ನನಗೆ ಅಡ್ಜಸ್ಟ್ ಆಗ್ತಾಯಿಲ್ಲ, ಹಾಗಾಗಿ ನಾನು ಪಿಂಕ್ ಸಾಲ್ಟ್ ತಂದಿದ್ದೆ, ಬಟ್ ಅದನ್ನು ಯೂಸ್ ಮಾಡ್ತಾಯಿಲ್ಲ, ನಾನು ಹಾಗೆ ಇಟ್ಟಿದ್ದೀನಿ. ಸೊ ಇವಾಗ ಸ್ವಲ್ಪ ದಿವಸ ಯೂಸ್ ಮಾಡಿದೆ, ಬಟ್ ನನಗೆ ಅಡ್ಜಸ್ಟ್ ಆಗಿಲ್ಲ ಪಿಂಕ್ ಸಾಲ್ಟು. ಸೊ ನಿಮಗೆ ಅಡ್ಜಸ್ಟ್ ಆದರೆ ನೀವು ಅದನ್ನೇ ಯೂಸ್ ಮಾಡಿ. ಇನ್ನೊಂದೇನೆಂದರೆ ನ್ಯೂಸಲ್ಲೆಲ್ಲ ಕೆಲವು ಫೇಸ್ಬುಕ್ ವೀಡಿಯೋಸಲ್ಲೆಲ್ಲ ನೋಡ್ತಾ ಇದ್ದೆ, ಪಿಂಕ್ ಸಾಲ್ಟ್ ಅಂದ್ಬಿಟ್ಟು ಪಿಂಕ್ ಕಲರ್ ಕಲ್ಲು ತೊಗೊಂಡು ಪೌಡ್ರ್ ಮಾಡಿಬಿಟ್ಟೆಲ್ಲ ಮಿಕ್ಸ್ ಮಾಡ್ತಾಯಿದ್ದಾರಂತೆ. ಸೊ ಹಂಗಾಗಿ ನನಗೆ ಅದನ್ನು ಬಳಸೋಕ್ಕೆ ಇಷ್ಟ ಇಲ್ಲ. ಸೊ ಚೆಕ್ ಪೋಸ್ಟಲ್ಲೆಲ್ಲ ಹಿಡಿದು ಅದನ್ನೆಲ್ಲ ವೀಡಿಯೋ ಮಾಡಿ ಹಾಕಿದರು ಫೇಸ್ಬುಕ್ಕಲ್ಲಿ. ಸೊ ಹಂಗಾಗಿ ನನಗೆ ಯಾಕೋ ಆವಾಗಿಂದ ಒಂದು ಸ್ವಲ್ಪ ಪಿಂಕ್ ಸಾಲ್ಟ್ ಯೂಸ್ ಮಾಡೋಕ್ಕೆ ಭಯ. ಇವಾಗ ಹೆಸರುಬೇಳೆ ಒಂಚೂರು ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಪ್ರಪೋರ್ಷನ್ ಗೊತ್ತಾಗಬೇಕು ಅಂದರೆ ನಾನು ಇವಾಗ ಏನು ಕಪ್ ಯೂಸ್ ಮಾಡಿದೆ ನೋಡಿ, ಅದರಲ್ಲಿ ಅರ್ಧ ಭಾಗ ನಾನು ಹೆಸರುಬೇಳೆ ತೊಗೊಂಡಿದ್ದೆ. ಅಂದರೆ ಆ ಕಪ್ಪಲ್ಲಿ ಅರ್ಧ ಹೆಸರುಬೇಳೆ ತೊಗೊಂಡಿದ್ದೆ, ಡಬಲ್ಲು ಓಟ್ಸ್ ತೊಗೋತೀನಿ. ಸೊ ಈ ಪ್ರಪೋರ್ಷನಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೆಕ್ಸ್ಟ್ ನಾನು ಇದಕ್ಕೆ ಓಟ್ಸ್ನ ಕೂಡ ಸೇರಿಸ್ತೀನಿ. ಸೊ ಅದೇ ಕಪ್ಪಲ್ಲಿ ಓಟ್ಸ್ನ ಹಾಕ್ತೀನಿ. ಈಗ ನೋಡಿ ಕುದಿ ಬರ್ತಾಯಿದೆ. ಓಟ್ಸ್ ಒಂದು ಕಪ್ ತೊಗೊಂಡೆ, ಅದರಲ್ಲಿ ಅರ್ಧ ಭಾಗ ಹೆಸರುಬೇಳೆ. ಸೊ ಇದೇ ಪ್ರಪೋರ್ಷನ್ ನೀವು ಯಾವುದೇ ಕಪ್ ತೊಗೊಂಡು ಇದನ್ನು ಫಾಲೋ ಮಾಡಿ. ಸೊ ಇನ್ನೂ ಜಾಸ್ತಿ ಮಾಡ್ತೀರಾ ಅಂದರೆ ಯಾವುದು ಕ್ವಾಂಟಿಟಿ ಡಬಲ್ ಮಾಡ್ಕೊಳ್ಳಿ ಅಷ್ಟೇ. ಈಗ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಜಾಸ್ತಿನೇ ನೀರು, ಯಾಕಂದರೆ ಬೇಳೆ ಪ್ಲಸ್ ಓಟ್ಸ್ ಕೂಡ, ಓಟ್ಸ್ ಬೇಗ ಬೆಂದೋಗುತ್ತೆ, ಬಟ್ ಬೇಳೆ ಬೇಯಬೇಕಲ್ಲ, ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ಒಂದು ಸತಿ. ಸೊ ಇದಕ್ಕೆ ನಾನಿನ್ನೂ ಖಾರ ಏನು ಬಳಸಿಲ್ಲ, ಹಾಗಾಗಿ ಈಗ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸೊ ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಓಟ್ಸ್ ದಾಲ್ ಕಿಚಡಿ ರೆಡಿ ಆಗಿಬಿಡುತ್ತೆ. ನಾನು ಇಲ್ಲಿ ಸುಮಾರು ಒಂದು ಮೂರು ವಿಸಿಲ್ ಕೊಟ್ಟೆ, ಯಾಕಂದರೆ ಬೇಳೆ ಬೇಯಬೇಕು ಅಂತ. ಸೊ ಇವಾಗ ನೋಡಿ ಈ ರೀತಿ ಫೈನಲ್ ಆಗಿ ಈ ರೀತಿ ಆಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಇದು ರೆಡಿ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.